Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ತುಂಬಾ ಇಂಪಾರ್ಟೆಂಟ್, ನೀವು ಬಿಗಿನರ್ಸ್ ಆಗಿದ್ದರೂ ಕೂಡ ಹಾಗೆಯೇ ಸ್ಟಿಚಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ ಈ ಟಿಪ್ಸು ತುಂಬಾ ನಿಮಗೆಲ್ಲ ಯೂಸ್ ಆಗುತ್ತೆ. ಆ ರೀತಿ ಟಿಪ್ಸ್ನ ನಾನು ಇವತ್ತು ಹೇಳ್ತಾ ಇದ್ದೀನಿ. ಇವಾಗ ವೀಲ್ ಮಿಷಿನ್ದು ವೀಲ್ ಬಂದು ಟೈಟ್ ಆಗಿಬಿಡುತ್ತೆ. ಪೆಡ್ ನೀವು ಪೆಡಲಿಂಗ್ ಮಾಡ್ತಿದ್ದೀರಾ ಅಂತಂದರೂ ಕೂಡ ಅಷ್ಟೇ, ಅಥವಾ ಮೋಟರಲ್ಲಿ ನೀವು ರನ್ ಮಾಡ್ತಾ ಇದ್ದೀರಾ ಅಂತಂದ್ರೂ ಕೂಡ ನಿಮಗೆ ಮಿಷಿನ್ದು ವೀಲ್ ಅನ್ನೋದು ಟೈಟ್ ಆಗಿಬಿಟ್ರೆ ನಿಮಗೆ ಪೆಡಲಿಂಗ್ ಮಾಡೋಕ್ಕೂ ತುಂಬಾ ಕಷ್ಟ ಆಗುತ್ತೆ. ಹಾಗೆಯೇ ನೀವು ಕರೆಂಟ್ ಮಿಷಿನಲ್ಲಿ ಹೊಲಿತಾ ಇದ್ದೀರಾ ಅಂತಂದರೆ ಅದು ಕೂಡ ತುಂಬಾ ಟೈಟಾಗಿ ನಿಮಗೆ ಸ್ಟಿಚಿಂಗ್ ಮಾಡೋದಕ್ಕಾಗೋದಿಲ್ಲ. ಇವತ್ತು ನಾನು ತೋರಿಸ್ಕೊಡುವಂಥ ಟಿಪ್ಸ್ನ ಫಾಲೋ ಮಾಡಿ. ಇವಾಗ ನ ನೋಡಿ, ಇದರಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಟೈಟಾಗಿದೆ ನನ್ನ ಮಿಷಿನು ಅಂತ. ಈ ರೀತಿ ತಿರುಗಿಸಿದ್ರು ಕೂಡ ಅದು ತಿರುಗ್ತಾ ಇಲ್ಲ. ಫಸ್ಟ್ ಮೇಂಟೈನ್ ಮಾಡಬೇಕು ಅಂತಂದರೆ ನೀವು ಒಂದು ಹೊಸ ಮಿಷಿನ್ ಅಂತಂದರೆ ನೀವು ಡೈಲಿ ಆಯಿಲ್ನ ಅಪ್ಲೈ ಮಾಡಬೇಕಾಗುತ್ತೆ. ಡೈಲಿ ಆಯಿಲ್ ಹಾಕೋದ್ರಿಂದ ಸೊ ನೋಡಿ ವೀಲ್ ಎಷ್ಟೊಂದು ಟೈಟ್ ಆಗಿದೆ. ನೀವು ಡೈಲಿ ಅಪ್ಲೈ ಮಾಡಬೇಕಾಗುತ್ತೆ ನೀವು ಹೊಸ ಮಿಷಿನು ಅಂತಂದರೆ. ಇಲ್ಲ ಅಂತಂದರೆ ನೀವು ಸ್ವಲ್ಪ ಒನ್ ಇಯರ್ ಟು ಇಯರ್ ಆಯಿತು ಅಂತಂದರೆ ನೀವು ವೀಕ್ಲಿ ಒಂದು ಸಲನಾದರೂ ಆಯಿಲಿಂಗ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆಯಿಲಿಂಗ್ ಕಡಿಮೆ ಹಾಕಿದ್ರೂ ಕೂಡ ನಿಮಗೆ ವೀಲ್ ಅನ್ನೋದು ಟೈಟ್ ಆಗುತ್ತೆ. ಹಾಗೆಯೇ ಫಾಸ್ಟ್ ಸ್ಟಿಚಿಂಗ್ ಮಾಡೋದಕ್ಕಾಗೋದಿಲ್ಲ. ಅದಾದಮೇಲೆ ನೋಡಿ ಈಗ ಈ ಮಿಷಿನ್ ಎಷ್ಟೊಂದು ಟೈಟ್ ಆಗಿದೆ ಅಂತ. ಇವಾಗ ಇದಕ್ಕೆ ಅದೇ ರೀತಿ ಕೂಡ ನೋಡಿ, ಇದು ವೀಲ್ ಟೈಟ್ ಆದರೆ ನಿಮಗೆ ಪೆಡಲಿಂಗ್ ಕೂಡ ಟೈಟ್ ಆಗುತ್ತೆ. ನೀವು ಪೆಡ್ಲಿಂಗ್ ಮಾಡ್ತೀರಾ ಅಂತಂದರೆ ಪೆಡ್ಲಿಂಗ್ ಕೂಡ ಟೈಟ್ ಆಗುತ್ತೆ. ಇಲ್ಲ ಅಂತಂದರೆ ನೀವು ಮೋಟರ್ ಹಾಕ್ಕೊಂಡು ಸ್ಟಿಚ್ ಮಾಡ್ತೀರಾ ಅಂತಂದರೂ ಕೂಡ ಅಷ್ಟೇ, ಅದರಲ್ಲೂ ಕೂಡ ಅಷ್ಟೇ ಒತ್ತೋದಕ್ಕಾಗೋದಿಲ್ಲ ಟೈಟ್ ಆದರೆ. ನೋಡಿ ಇವಾಗ ಇದು ಎಷ್ಟು ಟೈಟ್ ಆಗಿದೆ. ಈ ರೀತಿ ಆದರೆ ಏನಕ್ಕೆ ಏನು ಪ್ರಾಬ್ಲಮ್ ಮತ್ತು ಹಾಗೆ ಸೊಲ್ಯೂಷನ್ ಏನು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ನೋಡಿ ಇದನ್ನು ಕೂಡ ಅಷ್ಟೇ ಈ ರೀತಿ ಒತ್ತೋದಕ್ಕೆ ಆಗ್ತಾಯಿಲ್ಲ. ಸೊ ನಾವು ಈ ಥರ ಮಿಷಿನ್ಗಳಾದರೆ ಮೆರಿಟ್ ಮಿಷಿನ್ ಅಂದು ಈ ರೀತಿ ಮಿಷಿನ್ಗಳಾದರೆ ನಾವೇ ಕರೆಕ್ಟ್ ಮಾಡ್ಕೋಬೋದು. ಜಾಕ್ ಮಿಷಿನ್ಗಳಾದರೆ ನಾವು ಅಂಗಡಿ ಹತ್ರನೇ ತಗೊಂಡು ಹೋಗ್ಬೇಕಾಗುತ್ತೆ. ಈ ರೀತಿ ಚಿಕ್ಕ ಪುಟ್ಟ ಮಿಷಿನ್ಗಳಾದರೆ ಇದನ್ನೆಲ್ಲ ನಾವೇ ಸರ್ವಿಸ್ ಮಾಡ್ಬೋದು. ಹಾಗೆಯೇ ಏನೇ ರಿಪೇರ್ ಬಂದರೂ ನಾವೇ ಅದನ್ನು ಕರೆಕ್ಟ್ ಮಾಡ್ಕೋಬೋದು. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆಲ್ರಿಗೂ ಕೂಡ ಯೂಸ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮ್ಗೆ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವಾಗ ನೋಡಿ ವೀಲ್ ಹತ್ರ ಅಲ್ಲಿ ದಾರ ಸಿಕ್ಕಾಕೊಂಡಿರುತ್ತೆ. ದಾರ ಎಷ್ಟು ಸಿಕ್ಕಾಕೊಂಡಿರುತ್ತೆ ಅಷ್ಟು ನಿಮಗೆ ವೀಲ್ ಅನ್ನೋದು ಟೈಟ್ ಆಗುತ್ತೆ. ಅದಕ್ಕೆ ಈ ರೀತಿ ಮೇಣದ ಬತ್ತಿನ ತಗೊಂಡು ನೀವು, ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಆ ರೀತಿ ಅಲ್ಲಿಗೆ ಇಡಬೇಕು. ಆವಾಗ ಅಲ್ಲಿ ಚಿಕ್ಕ ಪುಟ್ಟ ದಾರಗಳಿದ್ರೆ ಅದೆಲ್ಲ ಬೆಂದೋಗುತ್ತೆ. ಆವಾಗ ನಿಮಗೆ ವೀಲ್ ಅನ್ನೋದು ಕರೆಕ್ಟ್ ಆಗುತ್ತೆ. ನೀವು ಮಿಷಿನ್ನ ಕಳ್ಕೊಂಡು ಕೂಡ ಕೆಳಗಡೆ ಇಟ್ಕೊಂಡು ಕೂಡ ಈ ರೀತಿ ಮಾಡ್ಬೋದು. ನಾನು ಇಲ್ಲೇ ತೋರಿಸ್ತಾ ಇದ್ದೀನಿ. ಕೆಳಗಡೆ ಇಟ್ಕೊಂಡು ಮಾಡಿದ್ರೆ ನೀವು ಸುತ್ತ ದಾರ ಇರುವಂಥದ್ದನ್ನೆಲ್ಲ ನೀವು ಈ ರೀತಿ ದೀಪದಿಂದ ಬೇಯಿಸಿದ್ರೆ ನಿಮಗೆ ಬೇಗ ಅದು ಪುಡಿ ಪುಡಿಯಾಗಿ ಉದುರೋಗುತ್ತೆ ಅದು, ಅಲ್ಲೇ ಏನು ಕಚ್ಕೊಳ್ಳೋದಿಲ್ಲ, ಪುಡಿ ಪುಡಿಯಾಗಿ ಉದುರೋಗುತ್ತೆ. ಆವಾಗ ನಿಮಗೆ ವೀಲ್ ಅನ್ನೋದು ತುಂಬಾ ಲೂಸ್ ಆಗುತ್ತೆ, ಆವಾಗ ಟೈಟ್ ಆಗೋದಿಲ್ಲ. ನೀವು ಈ ಟ್ರಿಕ್ಸ್ನ ಯೂಸ್ ಮಾಡಿ. ಹಾಗೆಯೇ ಹೇಗಿದೆ ಅಂತ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಇವಾಗ ವೀಲ್ ಎಷ್ಟು ಲೂಸ್ ಆಯಿತು ಅಂತ. ಮೊದಲು ತುಂಬಾ ತಿರುಗಿಸೋದಕ್ಕೆ ಆಗ್ತಿರಲಿಲ್ಲ, ಅಷ್ಟೊಂದು ಇದಾಯ್ತಿತ್ತು. ವೀಲ್ ಟೈಟ್ ಆಗೋದಕ್ಕೆ ಮೇಯ್ನ್ ಪ್ರಾಬ್ಲಮ್ ಬಂದು ದಾರ ಅಲ್ಲಿ ಸಿಕ್ಕಾಕೊಂಡ್ರೆ ಮಾತ್ರ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಕೂಡ ವೀಲ್ ಟೈಟ್ ಆಗೋದಿಲ್ಲ. ಇವಾಗ ನೋಡಿ ತುಂಬಾ ಲೂಸಾಗಿ ತುಂಬಾ ಈಸಿಯಾಗಿ ಈಗ ಸ್ಟಿಚ್ ಮಾಡ್ಕೋಬೋದು wheel. Thank you for watching.